ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome to Vriddhi's Media Kannada channel. ನಾನು ನಿಮ್ಮ ಪ್ರೀತಿಯ ಗೆಳತಿ ಕವಿತಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭದಲ್ಲಿ ಇರುವಂತಹ ಮಗುವಿನ ಚಟುವಟಿಕೆ ಅನ್ನೋದು ಹೇಗಿರುತ್ತೆ, ಹಾಗೆ ಗರ್ಭಿಣಿ ಸ್ತ್ರೀಯರು ತುಂಬ ಜಾಸ್ತಿ ಸ್ಟ್ರೆಸ್ ಅನ್ನೋದನ್ನು ತಗೊಂಡಾಗ ಇದರ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದೇನಾದ್ರು ಮಗುವಿನ ಮೇಲೇನಾದ್ರು ಬೀರುತ್ತಾ, ಹಾಗೆ ಗರ್ಭಿಣಿ ಸ್ತ್ರೀಯರು ಖುಷಿಯಾಗಿ ಇದ್ದಾಗ ಮಗು ಹೇಗೆ ರಿಯಾಕ್ಟ್ ಮಾಡುತ್ತೆ, ಹಾಗೆ ಮಗುವಿಗೆ ಏಕೆ ಬಿಕ್ಕಳಿಕೆ ಅನ್ನೋದು ಬರುತ್ತೆ ಗರ್ಭದಲ್ಲಿ ಇದ್ದಾಗ, ಪ್ರತಿಯೊಂದರ ಬಗ್ಗೆ ಕೂಡ ಅಷ್ಟೇ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಅನ್ನೋದನ್ನು ಕೊಡ್ತೀನಿ. ನೀವು ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಮರಿದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಯಾಕೆ ತಡ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದು ಗರ್ಭದಲ್ಲಿ ಇದ್ದಾಗ ಮಗುವಿಗೆ ಬಿಕ್ಕಳಿಕೆ ಅನ್ನೋದು ಬರುತ್ತಾ ಅಥವಾ ನಮಗೆ ಆ ರೀತಿ ಫೀಲ್ ಆಗುತ್ತಾ ಅಂತ ಸಾಕಷ್ಟು ಗರ್ಭಿಣಿ ಸ್ತ್ರೀಯರಿಗೆ ಒಂದು ಡೌಟ್ ಅನ್ನೋದು ಬಂದು ಇರುವಂಥದ್ದು. ನಿಮ್ಮ ಪ್ರಶ್ನೆಗೆ ಉತ್ತರ ಬಂದು ಮಗುವಿಗೆ ಬಿಕ್ಕಳಿಕೆ ಅನ್ನೋದು ಬರುತ್ತೆ. ಅದರಲ್ಲೂ ಕೂಡ 6 ತಿಂಗಳಲ್ಲಿ ಬಂದು ಮಗುವಿಗೆ ಬಿಕ್ಕಳಿಕೆ ಅನ್ನೋದು ಬರೋದು ಸ್ಟಾರ್ಟ್ ಆಗುವಂಥದ್ದು. ಸೊ ಈ ರೀತಿ ಬಿಕ್ಕಳಿಕೆ ಅನ್ನೋದು ಬಂದಾಗ ಗರ್ಭಿಣಿ ಸ್ತ್ರೀಯರು ತುಂಬ ಜಾಸ್ತಿ ಹೆದರ್ಕೋತಾ ಇರ್ತಾರೆ. ಆದರೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಅನ್ನೋದು ಇಲ್ಲ. ಬಿಕ್ಕಳಿಕೆ ಅನ್ನೋದು ಬರೋದು ಒಂದು ಪಾಸಿಟಿವ್ ಸೈನ್ ಅಂತಲೇ ಅಂದ್ಕೋಬೋದು. ಇದರ ಒಂದು ಅರ್ಥ ಬಂದು ಗರ್ಭದಲ್ಲಿ ಇರುವಂಥ ಮಗುವಿನ ಡೆವಲಪ್ಮೆಂಟ್ ಅನ್ನೋದು ಬಂದು ಚೆನ್ನಾಗಿ ಆಗ್ತಿದೆ, ಮಗುವಿನ ಗ್ರೋತ್ ಅನ್ನೋದು ಬಂದು ಚೆನ್ನಾಗಿದೆ, ಅದರಲ್ಲೂ ಮಗುವಿನ ಡಯಾಫ್ರಮ್ ಅನ್ನೋದು ಚೆನ್ನಾಗಿ ಗ್ರೋ ಆಗ್ತಾ ಇದೆ, ಡಯಾಫ್ರಮ್ ಅನ್ನೋದು ಬಂದು ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಅಂತ ಅರ್ಥ. ಹಾಗಾಗಿ ಗಾಬರಿ ಪಡುವಂಥ ಅವಶ್ಯಕತೆ ಅನ್ನೋದು ಇರೋದಿಲ್ಲ. ಇನ್ನು ಎರಡನೆಯದಾಗಿ ಬಂದು ಗರ್ಭದಲ್ಲಿ ಇದ್ದಾಗ ಮಗು ಬಂದು ಬ್ರೀತಿಂಗ್, ಉಸಿರಾಡುತ್ತಾ ಅಂತ ಸಾಕಷ್ಟು ಜನರಿಗೆ ಡೌಟ್ ಅನ್ನೋದು ಬಂದು ಇರುವಂಥದ್ದು. ಹೌದು, ಗರ್ಭದಲ್ಲಿ ಇದ್ದಾಗ ಮಗು ಬ್ರೀದಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆದರೆ ಮಗುವಿನ ಸುತ್ತ ಬಂದು ಏರ್, ಗಾಳಿ ಅನ್ನೋದು ಇರೋದಿಲ್ಲ. ಬದಲಿಗೆ ಮಗುವಿನ ಸುತ್ತ ಆಮ್ನಿಯಾಟಿಕ್ ಫ್ಲೂಯಿಡ್ ಅಥವಾ ಆಮ್ನಿಯಾಟಿಕ್ ದ್ರವ ಅಂತ ಏನು ಹೇಳ್ತೀವಿ, ಸೊ ಅದಿರುತ್ತೆ. ಸೊ ಅದನ್ನೇ ಅದು ಇನ್ಹೇಲ್ ಮಾಡ್ಕೊಳ್ಳುತ್ತೆ. ಸೊ ಇದರಿಂದ ಮಗುವಿನ ಒಂದು ಲಂಗ್ ಮೆಚುರಿಟಿಗೂ ಕೂಡ ಅಷ್ಟೇ ಹೆಲ್ಪ್ಫುಲ್ ಆಗಿ ಇರುವಂಥದ್ದು. ಇನ್ನು ಮೂರನೇದಾಗಿ ಬಂದು ಮಗು ತಮ್ ಸಕ್ಕಿಂಗ್ ಮಾಡೋದನ್ನು ನೀವು ಅಬ್ಸರ್ವ್ ಮಾಡಿರ್ಬೋದು. ಅಂದರೆ ಬೆರಳುಗಳನ್ನು ಚೀಪುವಂಥದ್ದನ್ನು ನೀವು ಅಬ್ಸರ್ವ್ ಮಾಡಿರ್ಬೋದು. ಸೊ ಈ ಆ್ಯಕ್ಟಿವಿಟಿ ಕೂಡ ಅಷ್ಟೇ ನೀವೇನಾದ್ರು ಸ್ಕ್ಯಾನಿಂಗ್ ಮಾಡಿಸ್ತಾ ಇದ್ದರೆ ಆ ಟೈಮಲ್ಲಿ ನೀವು ನೋಡ್ಬೋದು, ಮಗು ಬಂದು ತಂಬನ್ನ ಸಕ್ ಮಾಡ್ತಾ ಇರ್ಬೋದು, ಇಲ್ಲ 4 ಬೆರಳುಗಳನ್ನು ಬಾಯಲ್ಲಿ ಇಟ್ಕೊಂಡಿರೋ ಥರದನ್ನು ನೀವು ನೋಡ್ಬೋದು. ಸೊ ಈ ರೀತಿ ಯಾಕೆ ಮಗು ಮಾಡುತ್ತೆ ಅಂತಂದರೆ ಮಗುವಿಗೆ ಒಂದು ವಿಧವಾಗಿ ಕಂಫರ್ಟಬಲ್ ಆಗಿ ಮಗುಗೆ ಫೀಲ್ ಆಗುತ್ತೆ. ಆ ರೀತಿ ಮಾಡಿದಾಗ ಸೂದಿಂಗ್ ಎಫೆಕ್ಟ್ ಅನ್ನೋದು ಸಿಗುತ್ತೆ ಮಗುವಿಗೆ ಆ ರೀತಿ ಮಾಡಿದಾಗ. ಸೊ ಆ ರೀತಿ ಮಾಡ್ತಾ ಇರುತ್ತೆ.
ಇನ್ನು ನಾಲ್ಕನೇದಾಗಿ ಬಂದು ಮಗುವಿಗೆ ಟಚ್ನ ಸೆನ್ಸೇಷನ್ ಅನ್ನೋದು ಫೀಲ್ ಆಗುತ್ತಾ ಅಂತಂದರೆ ಆ್ಯಸ್ ಅರ್ಲಿ ಆ್ಯಸ್ 2 months ಎಂಡಲ್ಲಿ, ಅಂದರೆ 8ನೇ ವಾರ 9ನೇ ವಾರದ ಕೊನೆಯಲ್ಲೇನೆ ಮಗುವಿಗೆ ಟಚ್ನ ಸೆನ್ಸೇಷನ್ ಅನ್ನೋದು ಫೀಲ್ ಆಗುತ್ತೆ. ಆಬ್ವಿಯಸ್ಲಿ ಹೊರಗಡೆ ನೀವು ಟಚ್ ಮಾಡೋದು ಮಗುವಿಗೆ ಫೀಲ್ ಆಗೋದಿಲ್ಲ, because ಮಗು ಆಗ ತುಂಬ ಚಿಕ್ಕದಾಗಿರುತ್ತೆ. ಬದಲಿಗೆ ಮಗು ತನ್ನ ಬಾಡಿ ಪಾರ್ಟ್ಸ್ನ ತಾನೇ ಟಚ್ ಮಾಡಿಕೊಂಡಾಗ ಅದಕ್ಕೆ ಸೆನ್ಸೇಷನ್ ಅನ್ನೋದು ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಇನ್ನು ಗರ್ಭದಲ್ಲಿ ಇರುವಂತಹ ಮಗು ನಾವು ಆಡುವಂಥ ಮಾತುಗಳನ್ನು ಕೇಳಿಸ್ಕೊಳ್ಳುತ್ತಾ ಅಂತ ನೀವು ಕೇಳೋದಾದರೆ ನಿಮ್ಮ ಪ್ರಶ್ನೆಗೆ ಉತ್ತರ ಅನ್ನೋದು ಬಂದು ಹೌದು. ಆ್ಯಸ್ ಅರ್ಲಿ ಆ್ಯಸ್ 18ನೇ ವಾರದಿಂದ ಹಿಡಿದು 20ನೇ ವಾರದಲ್ಲಿ ಮಗುವಿಗೆ ಕೇಳಿಸ್ಕೊಳ್ಳುವಂತಹ ಒಂದು ಶಕ್ತಿ ಅನ್ನೋದು ಬಂದು ಮಗು ಹೊಂದಿರುತ್ತೆ. ಹಾಗಾಗಿ ಮೊದಲನೇದಾಗಿ ಬಂದು ಮಗುವಿಗೆ ಬಂದು ತಾಯಿಯ ಹೃದಯದ ಬಡಿತ ಅನ್ನೋದು ಕೇಳಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ 18ರಿಂದ 20ನೇ ವಾರದಲ್ಲಿ. ಅದಾದ ನಂತರ ಮಗುವಿಗೆ ತಾಯಿಯ ಧ್ವನಿ ಅನ್ನೋದು ಬಂದು ಸ್ಪಷ್ಟವಾಗಿ ಕೇಳಿಸೋದಕ್ಕೆ ಶುರುವಾಗತ್ತೆ. ಹಾಗೆ ಕ್ರಮೇಣವಾಗಿ ಎಕ್ಸ್ಟರ್ನಲ್ ವಾಯ್ಸ್ ಕೂಡ ಅಷ್ಟೇ ಮಗುವಿಗೆ ಕೇಳಿಸೋದಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಹಾಗಾಗಿ 18ನೇ ವಾರದ ಮೇಲೆ 20ನೇ ವಾರದ ಮೇಲೆ ಮಗುವಿನ ಜೊತೆ ಹೆಚ್ಚು ಹೆಚ್ಚು ಮಾತಾಡೋದ್ರಿಂದ ಮಗುವಿಗೆ ತುಂಬ ಅಂದರೆ ತುಂಬ ಖುಷಿಯಾಗತ್ತೆ, ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತೆ. ಆ್ಯಂಡ್ ತಾಯಿಗೆ ಮತ್ತು ಮಗುವಿನ ಮಧ್ಯೆ ಬಾಂಡಿಂಗ್ ಅನ್ನೋದು ಬಂದು ಸ್ಟ್ರಾಂಗ್ ಆಗಿ ಕ್ರಿಯೇಟ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗಾಗಿ 18ನೇ ವಾರದಿಂದನೇ ಮಗುವಿನ ಜೊತೆ ಮಾತಾಡೋದು ಸ್ಟಾರ್ಟ್ ಮಾಡ್ಬೋದು. ಗರ್ಭಿಣಿ ಸ್ತ್ರೀಯರು ತುಂಬ ಜಾಸ್ತಿ ಸ್ಟ್ರೆಸ್ ತಗೊಳ್ಳೋದ್ರಿಂದ ಇದರ ಒಂದು ಇಂಪ್ಯಾಕ್ಟ್ ಅನ್ನೋದು ಬಂದು ಗರ್ಭದಲ್ಲಿ ಇರುವಂತಹ ಮಗುವಿನ ಮೇಲೆ ಬೀರುತ್ತಾ ಅಂತ ನೀವು ಕೇಳೋದಾದರೆ ನಿಮ್ಮ ಪ್ರಶ್ನೆಗೆ ಉತ್ತರ ಅನ್ನೋದು ಬಂದು ಹೌದು. ತುಂಬ ಜಾಸ್ತಿ ಸ್ಟ್ರೆಸ್ ತಗೊಂಡಾಗ ಗರ್ಭಾವಸ್ಥೆಯ ಸಮಯದಲ್ಲಿ ಸ್ಟ್ರೆಸ್ ಹಾರ್ಮೋನ್ ಅನ್ನೋದು ಬಂದು ಗರ್ಭಿಣಿ ಸ್ತ್ರೀಯರ ದೇಹದಲ್ಲಿ ರಿಲೀಸ್ ಆಗುವಂಥದ್ದು. ಸೊ ಇದರ ಇಂಪ್ಯಾಕ್ಟ್ ಅನ್ನೋದು ಬಂದು ಮಗುವಿನ ಮೇಲೆ ಬೀರುವಂಥದ್ದು. ಹಾಗಾಗಿ ಪ್ರೆಗ್ನೆನ್ಸಿಯ ಸಮಯದಲ್ಲಿ ಹೆಚ್ಚು ಹೆಚ್ಚು ಸಂತೋಷವಾಗಿರೋದಕ್ಕೆ, ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡಿ. ಆ ಮಗುವಿಗೆ ಲೈಟ್ನ ಒಂದು ಎಫೆಕ್ಟ್, ಬೆಳಕಿನ ಎಫೆಕ್ಟ್ ಅನ್ನೋದು ಮಗುವಿಗೆ ಫೀಲ್ ಆಗುತ್ತಾ ಅಂತ ನೀವು ಕೇಳೋದಾದರೆ ನಿಮ್ಮ ಪ್ರಶ್ನೆಗೆ ಉತ್ತರ ಅನ್ನೋದು ಬಂದು ಹೌದು. 7ನೇ ತಿಂಗಳಲ್ಲಿ ಬಂದು ತಾಯಿಯ ಗರ್ಭದ ಮೇಲೆ ಸ್ಟ್ರಾಂಗ್ ಲೈಟ್ಸ್ ಅಥವಾ ಬೆಳಕು ಬಿದ್ದಾಗ ಮಗು ಸಣ್ಣ ಮಟ್ಟಿಗೆ ಮೂಮೆಂಟ್ ಅನ್ನೋದನ್ನು ಮಾಡೋದು ನೀವು ನೋಡಬಹುದು. ಮಗುವಿಗೆ ಲೈಟ್ನ ಎಫೆಕ್ಟ್ ಅನ್ನೋದು ಕೂಡ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗುವಂಥದ್ದು 7ನೇ ತಿಂಗಳಿಂದ. ಇನ್ನು ಮಗು ಬಂದು ಕಣ್ಣನ್ನು ಬಿಡೋದು, ಕಣ್ಣನ್ನು ಮುಚ್ಚೋದು ಮಾಡುತ್ತಾ ಗರ್ಭದಲ್ಲಿ ಇದ್ದಾಗ ಅಂತ ನೀವು ಕೇಳೋದಾದರೆ ನಿಮ್ಮ ಪ್ರಶ್ನೆಗೆ ಉತ್ತರ ಅನ್ನೋದು ಬಂದು ಹೌದು. ಗರ್ಭದಲ್ಲಿದ್ದಾಗ ಅದರಲ್ಲೂ 8ನೇ ತಿಂಗಳಿನಿಂದ ಮಗು ಕಣ್ಣನ್ನು ಬಿಡೋದು, ಕಣ್ಣನ್ನು ಮುಚ್ಚೋದು ಮಾಡೋದು ಶುರು ಮಾಡುತ್ತೆ. ಇನ್ನು ಗರ್ಭದಲ್ಲಿ ಇದ್ದಾಗ ಮಗು ಬಂದು ಆಕಳಿಕೆ ಅನ್ನೋದನ್ನು ಮಾಡುತ್ತಾ ಅಂತ ನೀವು ಕೇಳೋದಾದರೆ ನಿಮ್ಮ ಪ್ರಶ್ನೆಗೆ ಉತ್ತರ ಅನ್ನೋದು ಬಂದು ಹೌದು. ಅಂದಾಜು 3ನೇ ತಿಂಗಳ ಕೊನೆಯಲ್ಲಿ, ಅಂದರೆ 11ನೇ ವಾರ 12ನೇ ವಾರದಲ್ಲಿ ಮಗು ಆಕಳಿಸೋದಕ್ಕೆ ಶುರು ಮಾಡುವಂಥದ್ದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ಅನ್ನೋದು ಬಂದು ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅನಿಸಿದರೆ ಮರೀದಿರ ಇವತ್ತಿನ ವಿಡಿಯೋನ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಗೊತ್ತಾಗತ್ತೆ ನಿಮ್ಗೆ ಇವತ್ತಿನ ವಿಡಿಯೋ ಅನ್ನೋದು ಬಂದು ಇಷ್ಟ ಆಗಿದೆ ಅಂತ. ಹಾಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.